ಐದು ಸಾವಿರ ಜನರು. ಗುರಿ ಒಂದೇ: ವಿಶ್ವ ಪಾರ್ಶ್ವವಾಯು ದಿನದ ಮುನ್ನಾ ದಿನದಂದು ಪಾರ್ಶ್ವವಾಯು ಕುರಿತು ಜಾಗೃತಿ ಮೂಡಿಸಲು ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ಪಾರ್ಶ್ವವಾಯು ಜಾಗೃತಿ ಓಟ ಆಯೋಜಿಸಿದ ಅಪೋಲೋ ಹಾಸ್ಪಿಟಲ್. ಈ ಕಾರ್ಯಕ್ರಮ ಉದ್ಘಾಟಿಸಿದ ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ. ನಂತರ ಮಾತನಾಡಿ, ಪಾರ್ಶ್ವವಾಯು ಲಕ್ಷಣಗಳನ್ನು ಬೇಗನೆ ಗುರುತಿಸಿ, ಗೋಲ್ಡನ್ ಅವರ್ ನಲ್ಲಿಯೇ ಸೂಕ್ತ ಚಿಕಿತ್ಸೆ ಲಭ್ಯವಾಗುವಂತೆ ಮಾಡಿ ಜೀವ ಉಳಿಸುವ ಮಹತ್ವವನ್ನು ಸಾರಿದರು. ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಆಸ್ಪತ್ರೆ ಆಗಿರುವ ಅಪೋಲೋ ಹಾಸ್ಪಿಟಲ್ ಸಂಸ್ಥೆಯು ವಿಶ್ವ ಪಾರ್ಶ್ವವಾಯು ದಿನ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಪಾರ್ಶ್ವವಾಯು ಜಾಗೃತಿ ಓಟ ಮತ್ತು ನಡಿಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿತ್ತು. ಪಾರ್ಶ್ವವಾಯುವಿನ ಆರಂಭಿಕ ಲಕ್ಷಣಗಳನ್ನು ಗುರುತಿಸುವ ಮತ್ತು ಗೋಲ್ಡನ್ ಅವರ್ನಲ್ಲಿ ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಮಹತ್ವವನ್ನು ಸಾರಲು ಆಯೋಜಿಸಲಾಗಿದ್ದ ಈ ಮಹತ್ವದ ಕಾರ್ಯಕ್ರಮದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾಗರೀಕರು, ವೈದ್ಯಕೀಯ ವೃತ್ತಿಪರರು ಮತ್ತು ಸ್ಟ್ರೋಕ್ನಿಂದ ಪಾರಾಗಿ ಬದುಕುಳಿದ ಸಾಹಸಿಗಳು ಪಾಲ್ಗೊಂಡಿದ್ದು, ಒಟ್ಟಾರೆಯಾಗಿ ಈ ಕಾರ್ಯಕ್ರಮವು ಪಾರ್ಶ್ವವಾಯು ಸಮಸ್ಯೆಯನ್ನು ತಡೆಗಟ್ಟಬಹುದು, ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಬಹುದು ಮತ್ತು ಸಕಾಲಿಕ ಚಿಕಿತ್ಸೆ ಒದಗಿಸಿದರೆ ಅವರು ಗುಣಮುಖರಾಗಬಹುದು ಎಂಬ ಸಂದೇಶವನ್ನು ಸಾರಿತು. ಬೆಂಗಳೂರು ದಕ್ಷಿಣ ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯ, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಮತ್ತು ಜಯನಗರ ಶಾಸಕರಾದ ಶ್ರೀ ಸಿಕೆ ರಾಮಮೂರ್ತಿಯವರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಹುತೇಕರು ಹತ್ತು ಕಿಲೋಮೀಟರ್ ಓಟ ಮತ್ತು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಗೋಲ್ಡನ್ ಅವರ್ ವಾಕ್ನಲ್ಲಿ ಪಾಲ್ಗೊಂಡಿದ್ದು, ಈ ಕಾರ್ಯಕ್ರಮವು ಪಾರ್ಶ್ವವಾಯು ತುರ್ತುಸ್ಥಿತಿಗಳಲ್ಲಿ ಸೂಕ್ತ ರೀತಿಯ ಚಿಕಿತ್ಸೆ ಮತ್ತು ತ್ವರಿತ ಪ್ರತಿಕ್ರಿಯೆ ನೀಡುವ ಮಹತ್ವವನ್ನು ಸೂಚಿಸಿತು. ಮೆದುಳಿನ ಕಾರ್ಯಕ್ಷಮತೆಯನ್ನು ಉಳಿಸಲು ಮತ್ತು ಅಂಗವೈಕಲ್ಯವನ್ನು ಕಡಿಮೆ ಮಾಡಲು ಪ್ರತಿ ನಿಮಿಷ ಕೂಡ ಮಹತ್ವದ್ದಾಗಿದೆ ಎಂಬುದನ್ನು ಈ ಕಾರ್ಯಕ್ರಮ ಒತ್ತಿ ಹೇಳಿತು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸೂರ್ಯನಾರಾಯಣ್ ಶರ್ಮಾ, ಅಪೋಲೋ ಆಸ್ಪತ್ರೆಯಲ್ಲಿ ಹಿರಿಯ ನರರೋಗ ತಜ್ಞ. ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆ ಅಂಗವಾಗಿ ಅಪೋಲೋಯಿಂದ ಸ್ಟ್ರೋಕ್ ಅವೇರ್ನೆಸ್ ರನ್ನ ಮಾಡ್ತಾ ಇದ್ದೀವಿ. ಈ ಕ್ಯಾಂಪೇನ್ನ ಉದ್ದೇಶ ಸಾರ್ವಜನಿಕರಲ್ಲಿ ಪಾರ್ಶ್ವವಾಯು ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಯಾಕೆ ನಾವು ಪಾರ್ಶ್ವವಾಯು ಬಗ್ಗೆ ಹೆಚ್ಚು ತಿಳ್ಕೊಳ್ಬೇಕು? ಪಾರ್ಶ್ವವಾಯು ಅನ್ನೋದು ಒಂದು ಗಂಭೀರವಾದಂಥ ಒಂದು ವೈದ್ಯಕೀಯ ತುರ್ತು ಪರಿಸ್ಥಿತಿ. ಅಂದರೆ ಮಿದುಳಲ್ಲಿ ರಕ್ತನಾಳ ಹೆಪ್ಪುಗಟ್ಟಿ ಅಥವಾ ರಕ್ತಸ್ರಾವ ಆಗಿ ಅದು ಸಂಭವಿಸುತ್ತೆ. ಹಾಗಾಗಿ ವಿಶ್ವದಲ್ಲಿ ಅಂಕಿಅಂಶಗಳ ಪ್ರಕಾರ ಪ್ರತಿ ವರ್ಷ ಹದಿನೈದು ಮಿಲಿಯನ್ಗೂ ಹೆಚ್ಚು ಜನ ಪಾರ್ಶ್ವವಾಯುಗೆ ತುತ್ತಾಗ್ತಾ ಇದ್ದಾರೆ. Globally, it is the second commonest cause of death, and in India it is the third commonest cause of death. ಮತ್ತು ಪ್ರತಿ ವರ್ಷ ಹತ್ತು ಕೋಟಿಗೂ ಹೆಚ್ಚು ಜನ ಪಾರ್ಶ್ವವಾಯುವಿನ ರಿಲೇಟೆಡ್ ಡಿಸಬಿಲಿಟೀಸಿಂದ ಬಳಲ್ತಾ ಇದ್ದಾರೆ ವಿಶ್ವಾದ್ಯಂತ. ಹಾಗಾಗಿ ನಾವು ಈ ಕಾಯಿಲೆ ಬಗ್ಗೆ ಜಾಸ್ತಿ ಜಾಗೃತಿ ಮೂಡಿಸುವಂಥ ಅವಶ್ಯಕತೆ ಇದೆ. ನಮ್ಮದೇ ಒಂದು ಅಧ್ಯಯನದ ಪ್ರಕಾರ ಬೆಂಗಳೂರು ಸಿಟಿಯಲ್ಲಿ ಪ್ರತಿ ಪ್ರತಿದಿನ ಐವತ್ತಕ್ಕೂ ಹೆಚ್ಚು ಪಾರ್ಶ್ವವಾಯು ಆ, ಪ್ರಕರಣಗಳು ಪತ್ತೆ ಆಗ್ತಾ ಇದೆ. ಹಾಗಾಗಿ ಇವೆಲ್ಲದಕ್ಕೂ ನಾವು ಒಂದು ರೀತಿ ಅವೇರ್ನೆಸ್, ಸಾರ್ವಜನಿಕರಲ್ಲಿ ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇದೆ. ತುರ್ತು ಸಮಯ, ಗೋಲ್ಡನ್ ಅವರ್ ಅಂತ ನಾವೇನು ಹೇಳ್ತೀವಿ, ಸುವರ್ಣ ಸಮಯ, ಅದ್ರ ಬಗ್ಗೆ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಇದರಲ್ಲಿ ಏನಂತಂದರೆ, ಮೊದಲನೇ ನಾಲ್ಕೂವರೆ ಗಂಟೆ ಕಾಲದ ಒಳಗಡೆ ಆಸ್ಪತ್ರೆಗೆ, ಸ್ಟ್ರೋಕ್ ರೆಡಿ ಆಸ್ಪತ್ರೆಗೆ ಒಬ್ಬ ರೋಗಿ ಬಂದರೆ ಅವನಿಗೆ ನಾವು ಸಿ ಟಿ ಅಥವಾ ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ಅವ್ರಿಗೇನು ಕಾಯಿಲೆ ಇದೆ ಅಂತ ಒಂದು ನಿಷ್ಕರ್ಷೆ ಮಾಡಿ ಅವ್ರಿಗೆ ಸೂಕ್ತ ಚಿಕಿತ್ಸೆ ನೀಡೋದ್ರ ಮೂಲಕ ನಾವು ಸ್ಟ್ರೋಕಿಂದ ಆಗುವಂಥ ಡಿಸಬಿಲಿಟೀಸ್, ಅಂಗವಿಕಲತೆ, ಶಾಶ್ವತ ಅಂಗವೈಕಲ್ಯವನ್ನು ನಾವು ತಪ್ಪಿಸ್ಬೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಜನಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ. ಹಾಗೂ ಇವತ್ತು ಆ, ಸನ್ಮಾನ್ಯ ಸೀಮಂತ್ ಕುಮಾರ್ ಸಿಂಗ್ ಅವರು, ನಮ್ಮ ಆ, ಬೆಂಗಳೂರು ನಗರದ ಕೋಲಿ ಪೊಲೀಸ್ ಕಮಿಷನರ್ ಅವರು ಬರ್ತಾ ಇದ್ದಾರೆ. ಈಗ ಅವೇರ್ನೆಸ್ ಅಭಿಯಾನ ನಡೀತಾ ಇದೆ. ಮತ್ತು ತೇಜಸ್ವಿ ಸೂರ್ಯ ಅವರು, ನಮ್ಮ ಸಂಸದರು ಬರ್ತಾ ಇದ್ದಾರೆ. ಮತ್ತು ರೋಗಿಗಳಿಗೆ, ಹತ್ತು ಜನ ರೋಗಿಗಳಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಮತ್ತು ಅವರ ಒಂದು ಎಕ್ಸ್ಪೀರಿಯನ್ಸು ಮತ್ತು ಅವರು ಯಾವ ರೀತಿ ಈ ಕಾಯಿಲೆಯನ್ನು ಹೋರಾಡಿ ಗೆದ್ದಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಒಂದು ವಿಶೇಷ ಇದನ್ನು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಟ್ರೋಕ್ ಅವೇರ್ನೆಸ್ ಕ್ಯಾಂಪೇನ್ ಅಂತ ನಾವು ಏನು ಅಪೋಲೋ ಹಾಸ್ಪಿಟಲ್ ಕಡೆಯಿಂದ ಮಾಡ್ತಾ ಇದ್ದೀವಿ, ಇದರ ಪ್ರಮುಖವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಫಸ್ಟು ನೀವು ಸ್ಟ್ರೋಕ್ ಆದವರು ಅವರನ್ನು ಗುರುತಿಸಿ ತಕ್ಷಣ ಅವ್ರನ್ನ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಿಗೆ ಕರ್ಕೊಂಬರ್ಬೇಕು. ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಲ್ಲಿ ಒಂದು ನಾಲ್ಕು ನಾಲ್ಕು ನಾಲ್ಕೂವರೆ ತಾಸಿನ ಒಳಗೆ ಬಂದರೆ ಅವರಿಗೆ ಒಂದು ಪ್ರಮುಖವಾದ ಟ್ರೀಟ್ಮೆಂಟನ್ನು ನಾವು ಕೊಡ್ಬೋದು. So this is the awareness. ಇದನ್ನು ನಾವು ಗೋಲ್ಡನ್ ಅವರ್ ಆಫ್ ಸ್ಟ್ರೋಕ್ ಅಂತ ಕರಿತೀವಿ. ಈ ಟೈಮಲ್ಲಿ ನಾವು ಅವರಿಗೆ ಥ್ರಾಂಬೋಲೈಸಿಸ್ ಅಂತ ಮಾಡ್ಬೋದು, ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ ಮಾಡ್ಬೋದು. ಈ ಥರ ಒಂದು ಎರಡು ಮೂರು ವಿಶೇಷವಾದಂತಹ ಆಪರ್ ಆಪ್ಷನ್ಸ್ ಇರುತ್ತೆ. ಆದರೆ ಪೇಷಂಟ್ನ ಕರೆಕ್ಟಾಗಿ ಟೈಮಿಗೆ ಕರ್ಕೊಂಡು ಕರೆಕ್ಟಾಗಿರುವಂಥ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರೆ ನಾವು ಚಿಕಿತ್ಸೆಯನ್ನು ಕೊಡ್ಬೋದು. ಸ್ಟ್ರೋಕ್ ಬರಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದು ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರ್ಬೋದು, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್, ಅನ್ಕಂಟ್ರೋಲ್ಡ್ ಶುಗರ್ ಮತ್ತು ಬಿ ಪಿಯಿಂದ ಬರ್ಬೋದು, ಅಥವಾ ಒಂದು ಬ್ಯಾಡ್ ಹ್ಯಾಬಿಟ್ಸ್, ಟೊಬ್ಯಾಕೊ ಹ್ಯಾಬಿಟ್ಸ್ ಅಥವಾ ಆಲ್ಕೋಹಾಲ್ ಹ್ಯಾಬಿಟ್ಸ್ ಇದ್ದರೆ ಬರ್ಬೋದು. ಮತ್ತು obesity obesity is an important cause of stroke. ಹೀಗೆ ಹಲವಾರು ಕಾರಣಗಳಿರುತ್ತೆ ಸ್ಟ್ರೋಕ್ ಆಗಲಿಕ್ಕೆ. ಆ ಕಾರಣಗಳನ್ನು ನಾವು ಫ- ಮೊದಲಿಂದನೇ ತಿದ್ದುಕೊಂಡ್ರೆ ಸ್ಟ್ರೋಕ್ ಆಗುವ ಚಾನ್ಸಸ್ಸನ್ನು ತುಂಬ ಕಮ್ಮಿ ಮಾಡ್ಬೋದು. ಮೊದಲನೇದಾಗಿ ನಾವು ಸ್ಟ್ರೋಕನ್ನು ಐಡೆಂಟಿಫೈ ಮಾಡಬೇಕು. ಈಗ ಮಾತು ತೊದಲು ಬಂದರೆ ಅಥವಾ ಒಂದು ಕೈ ಕಾಲು ಬಿದ್ದೋದ್ರೆ ಇದು ಸ್ಟ್ರೋಕ್ ಅಂತ ನಮ್ಮ ಅವೇರ್ನೆಸ್ ಬರಬೇಕು. ಸೊ ಅದನ್ನು ಇಮಿಡಿಯೇಟಾಗಿ ಪಿಕ್ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರೆ ಸ್ಟ್ರೋಕನ್ನು ಜಾಸ್ತಿ ಆಗುವಂಥ ಒಂದು ಸಂದರ್ಭ ಏನಿರುತ್ತೆ ಅದನ್ನು ಸಿಗ್ನಿಫಿಕೆಂಟ್ಲಿ ಕಮ್ಮಿ ಮಾಡೋ ಆಪ್ಷನ್ಸ್ ಇರುತ್ತೆ. Doctor Gurucharan Nadu, senior consultant neurology, Apollo Bangalore.
ನಮಸ್ಕಾರ. ನಾವು World Stroke Awareness Day twenty ninth October ಇರುತ್ತೆ. ಹಾಗಾಗಿ ಒಂದು ಮೊದಲನೇ ಸಂಡೇ, ಆ ಸಂಡೇನ ನಾವು ವರ್ಲ್ಡ್ ಸ್ಟ್ರೋಕ್ ಡೇಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಈ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಆ, ಏನಕ್ಕೆ ಅಂತಂದರೆ, ಉದ್ದೇಶ ಏನಪ್ಪ ಅಂತಂದರೆ, ಐದು ಸಾವಿರ ಪ್ಲಸ್ ಜನ ಈ ಈ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಆಗಿದ್ದಾರೆ. ಯಾಕೆ ಪಾರ್ಟಿಸಿಪೇಟ್ ಆಗಿದ್ದಾರೆ ಅಂತಂದರೆ, ಈ ಸ್ಟ್ರೋಕ್ ಅನ್ನೋ ಡಿಸೀಸ್ ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೆ ಪಾರ್ಟಿಸಿಪೇಟ್ ಆಗಿದ್ದಾರೆ. ಇದು ಇಂಪಾರ್ಟೆಂಟ್ ರೀಸನ್ ಏನಪ್ಪ ಅಂತಂದರೆ, one in four in life time they will get stroke ಅಂತ ಹೇಳ್ತಾರೆ. ಒನ್ ಅಂದರೆ ಇಮ್ಯಾಜಿನ್, ನಮ್ಮ ದೇಶ ನಮ್ಮ ದೇಶದಲ್ಲಿ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಪಾಪ್ಯುಲೇಷನ್ಗೆ ಒನ್ ಇನ್ ಫೋರ್ ಅಂತಂದರೆ ಏನು ಡಿಸೀಸ್ ಬರ್ಡನ್ ಇದೆ ಅಂತ. ಅಟ್ the same time, ಇದೇನಾದರೂ ಇದಾದ ತೊಂದರೆ ಆದರೆ ಇದರಿಂದ ತೊಂದರೆ ಆಗೋದ್ರ ಬಗ್ಗೆ ಯೋಚನೆ ಮಾಡಿ. ಸೊ ಒಂದು ಕಡೆಗೆ ಒಂದು ಕಡೆಗೆ ಡಿಸಬಿಲಿಟಿ, ಇನ್ನೊಂದು ಕಡೆಗೆ ಇನ್ನೊಂದು ಕಡೆಗೆ ಒಂದು ಕಡೆಗೆ ಡಿಸೆಬಿಲಿಟಿ, ಇನ್ನೊಂದು ಕಡೆಗೆ ಬರ್ಡನ್ನು, ಇವೆರಡನ್ನೂ ಗಮನದಲ್ಲಿ ಇಟ್ಕೊಂಡು ಲೈಕ್ ನಮ್ಮಲ್ಲಿ ಮುಖ್ಯ ಕಾಳಜಿ ಏನಪ್ಪ ಅಂದರೆ ಅವೇರ್ನೆಸ್ ಮೂಡಿಸ್ಬೇಕು. ಅವೇರ್ನೆಸ್ನ ಯಾಕೆ ಮೂಡಿಸ್ಬೇಕು ಅಂತಂದರೆ ಜನಕ್ಕೆ, ಸಾಮಾನ್ಯ ಜನಕ್ಕೆ ಸ್ಟ್ರೋಕ್ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಅಂತಂದರೆ ಏನು ಅನ್ನೋದು ಗೊತ್ತಿರಬೇಕು. ಸ್ಟ್ರೋಕ್ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಏನಪ್ಪ ಅಂತಂತಂದರೆ, ಒಂದು ಲೈಕ್ ಏನೋ ಮಾತಾಡೋದಕ್ಕೆ ಆಗ್ದಲೇ ಇರ್ಬೋದು, ಮೂತಿ ತಿರ್ಕೋಬೋದು, ಕೈ ಕಾಲು ಎತ್ತೋದಕ್ಕೆ ಆಗದೆ ಆಗ್ದಲೇ ಇರ್ಬೋದು, ಬ್ಯಾಲೆನ್ಸ್ ಕಳ್ಕೊಬೋದು, ಕಣ್ಣು ಕಾಣ್ದಲೇ ಇರೋಕ್ಕಾಗ್ದಬೋದು. ಇವು ಯಾವುದೇ ಸೈನ್ಸ್ ಬಂದರೆ ಇಮಿಡಿಯೇಟಾಗಿ ಯೋಚನೆ ಮಾಡಿ, ಇದು ಸ್ಟ್ರೋಕ್ ಅಂತಲೇ ಬೇರೆದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇಮಿಡಿಯೇಟಾಗಿ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ತಲುಪೋದು ಭಾಳ ಮುಖ್ಯ. ಅದಾದ ನಂತರ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ಏನಪ್ಪ ಹೇಳ್ತೀವಿ ಅಂತಂತಂದರೆ, ನಾವು ಯಾವಾಗಲೂ ಹೇಳೋದಿಷ್ಟೇ, ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಡಾಕ್ಟರ್ಸ್ ಇರ್ತಾರೆ, round the round the clock C T scan facility ಇರುತ್ತೆ. ಇವೆರಡೂ ಇರೋದ್ರಿಂದ ಸ್ಟ್ರೋಕ್ನ ನಾವು ಡಯಾಗ್ನೋಸ್ ಮಾಡ್ಬೋದು. ಡಯಾಗ್ನೋಸ್ ಹೆಂಗೆ ಅಂತಂದರೆ, ಅದು ಇಸ್ಚಿಮಿಕ್ ಸ್ಟ್ರೋಕೋ ಅಥವಾ ಅದು ಎಮರೇಜಿಕ್ ಸ್ಟ್ರೋಕೋ ಅಂತ. ಇಸ್ಚಿಮಿಕ್ ಸ್ಟ್ರೋಕ್ ಅಂತಂತಂದರೆ ರಕ್ತ ಕ್ಲಾಟ್, ಅಂದರೆ ರಕ್ತನಾಳ ಬ್ಲಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕಲ್ಲಿ ಯಾವ ಥರ ಆಗುತ್ತೋ ಅದೇ ಥರ ಬ್ರೈನ್ ಅಟ್ಯಾಕ್ ಆಗುತ್ತೆ. ಸೊ ಆವಾಗ ಅದಕ್ಕೆ ರಕ್ತ ಅದನ್ನು ಕ್ಲಾಟ್ನ ಕರಗ್ಸೋ ಮೆಡಿಸಿನ್ ಕೊಡ್ಬೋದು, ಕ್ಲಾಟ್ ಡಿಸಾಲ್ವಿಂಗ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ. ಅದಾದಮೇಲೆ ಲೈಕ್ ರಕ್ತಸ್ರಾವ ಆಗಿದ್ದರೆ ಅದನ್ನು ಸರ್ಜರಿ ಡಿಬಲ್ಕ್ ಮಾಡಬೇಕಾಗುತ್ತೆ, ಸರ್ಜರಿ ಮಾಡಬೇಕಾಗುತ್ತೆ ಅದು ರಕ್ತಸ್ರಾವ ಆಗಿದ್ದರೆ. ಸೊ ಇವೆರಡಕ್ಕೂ ಎಲ್ಲದಕ್ಕೂ ಏನೇ ಆದ್ರೂ early signs of detecting stroke is important and reaching to a stroke ready hospital is important. ಇಲ್ಲ ಅಂತಂದರೆ ಪರ್ಮನೆಂಟ್ ಡಿಸೆಬಿಲಿಟಿ ಆಗುತ್ತೆ. ಆರು ಗಂಟೆ ಆದಮೇಲೆ ಆದರೆ ಅವ್ರಿಗೆ ನರಕ್ಕೆ ರಕ್ತ ಸಪ್ಲೈ ಇರೋದಿಲ್ಲ, ನರ ಸತ್ತೋಗ್ತವೆ, ಲೈಕ್ ನೋ ನಾವು ಏನೂ ಮಾಡಿದ್ರೂ ಕ್ಯೂರ್ ಇಲ್ಲ. ಸೊ ಅದನ್ನು ಅರ್ಥ ಮಾಡಿಕೊಂಡು ಗೋಲ್ಡನ್ ಅವರ್ ಕಾನ್ಸೆಪ್ಟು ನಾಲ್ಕೂವರೆ ಗಂಟೆ ಒಳಗಡೆ ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ತಲುಪಿದ್ರೆ ನಾವು ಸ್ಟ್ರೋಕ್ನ ಪ್ರಿವೆಂಟ್ ಮಾಡೋದಲ್ದಲೆ ಲೈಕ್ನ ಕ್ಯೂರ್ ಮಾಡ್ಬೋದು, ಮತ್ತು ಅವ್ರನ್ನ they can put them back to their normal work. So ಇಲ್ಲಿ ಏನು ಇಂಪಾರ್ಟೆಂಟ್ ಥಿಂಗ್ ಏನು ಹೇಳೋದಕ್ಕೆ ಇಷ್ಟ ಅಂತಂದರೆ, ಪ್ರಿವೆನ್ಷನ್ ಬಗ್ಗೆ ಭಾಳ ಸ್ಟ್ರೆಸ್ ಮಾಡಿ, ನಿದ್ದೆ ಎಂಟು ಗ ಎಂಟು ಗಂಟೆ ನಿದ್ದೆ ಮಾಡಿ, ಒಳ್ಳೆ ಊಟ ಮಾಡಿ, ಬೆಳಿಗ್ಗೆ ಟೈಮ್ ಎಕ್ಸಸೈಸ್ ಮಾಡಿ, ಹೆಲ್ತಿ ಲೈಫ್ ಸ್ಟೈಲ್ ತೊಗೊಳ್ಳಿ, ನೋ ಸ್ಮೋಕಿಂಗ್, ನೋ ಡ್ರಿಂಕಿಂಗ್, ಇದೆಲ್ಲ. ಮತ್ತು ಎಂಟು ಗಂಟೆ ನಿದ್ದೆಯಿಂದ ನಾವು ಸ್ಟ್ರೋಕ್ನ ಪ್ರಿವೆಂಟ್ ಮಾಡ್ಬೋದು. ಕ್ಲೈಮೇಟ್ ಬಗ್ಗೆ, see, any life style related changes ಅಂತಂದರೆ, ಸಿ, ಯೂಶ್ವಲಿ ವಿಂಟರ್ ವೆದರಲ್ಲಿ, ಕೋಲ್ಡ್ ವೆದರಲ್ಲಿ ಸ್ಟ್ರೋಕ್ ಆಗೋ ಟೈಮ್ಸು ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಬಿ ಪಿ ಜಾಸ್ತಿ ಆಗುತ್ತೆ, ರಕ್ತಸ್ರಾವ ಆಗೋ ಚಾನ್ಸ್ ಆಗಿ ಕ್ಲಾಟ್ ಫಾರ್ಮೇಷನ್ನು ಆಗೋ ಚಾನ್ಸಸ್ಸು ಇರುತ್ತೆ. ಬಟ್ ಸಮ್ಮರಲ್ಲಿ ರಿಲೇಟಿವ್ಲಿ ಕಮ್ಮಿ, ವಿಂಟರಲ್ಲಿ ಸ್ಟ್ರೋಕ್ ಬರ್ಡನ್ ಜಾಸ್ತಿ ಇರುತ್ತೆ.
ನಮಸ್ಕಾರ, ನನ್ನ ಹೆಸರು ಅಕ್ಷಯ್ ಒಲೇಟಿ ಅಂತ. ನಾನು ಅಪೋಲೋ ಹಾಸ್ಪಿಟಲ್ಸ್ ಕರ್ನಾಟಕಗೆ ಸಿ ಇ ಒ. ಇವತ್ತು ಸಂಡೇ ಬೆಳಗ್ಗೆ ಆರು ಗಂಟೆಗೆ ಓವರ್ ಫೈವ್ ತೌಸಂಡ್ ಪೀಪಲ್, ಐದು ಸಾವಿರದಿಂದ ಜಾಸ್ತಿ ಜನ ಬಂದಿದ್ದಾರೆ ಸ್ಟ್ರೋಕ್ ರನ್ಗೆ. Five kilometers and ten kilometers run ಮಾಡಿದ್ದೀವಿ ನಾವು ಅಪೋಲೋ ಹಾಸ್ಪಿಟಲ್ ಕಡೆಯಿಂದ.
Why we are doing this ಅಂದರೆ ಟು ಕ್ರಿಯೇಟ್ ಸ್ಟ್ರೋಕ್ ಅವೇರ್ನೆಸ್. ನಮ್ಮದು simple, only three messages I want to give to everyone. Number one, lifestyle change ಮಾಡಿಸ್ಕೊಳ್ಳಿ. No smoking, no drinking. ನಾವೆಲ್ಲ ಹೆಲ್ದಿ ಇದ್ರ ಇದೀವಂದರೆ because we have stopped smoking, drinking and all the bad habits. Sleep well every day, seven to eight hours. Please make sure you sleep and make sure you are leading a healthy lifestyle. ಎರಡನೇ ವಿಷಯ, be aware of the symptoms of stroke, whether it is uh, uh, face uh, drooping or you are not able to lift the hands, those are signs of stroke. So be aware of that. And third is act fast. Uh, make sure that you immediately take a person who is affected by stroke to a stroke ready hospital, and we are able to treat immediately. And uh, these are the three messages. So I want all of you to share this message to three groups of people. One, on social media, on your account, you please post about stroke. On number two, uh, please tell your family and relatives about stroke. And number three, tell your friends also. So with this, more awareness will be created. And as a community, let us make sure that stroke is cured, stroke is prevented, as well as we make the entire society a healthy society. Thank you.
Family ಎಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಈ ಸ್ಟ್ರೋಕ್ನ ಅವಾಯ್ಡ್ ಮಾಡಬೇಕು, ಜನಸಾಮಾನ್ಯರಿಗೆ ಇದನ್ನ ತಿಳಿಸ್ಬೇಕು ಅಂತ ಸಾವಿರಾರು ಸಂಖ್ಯೆಯಲ್ಲಿ ಬೆಳ ಬೆಳಗ್ಗೆ ಬಂದು ಸುಮಾರು ಆರು ಕಿಲೋಮೀಟರ್ ವಾಕ್ದಾನ ಮಾಡಿದ್ದೀರ. ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಇವತ್ತು ಅವಶ್ಯಕತೆ ಇದೆ ಸಮಾಜಕ್ಕೋಸ್ಕರ. ಹಾರ್ಟ್ ಅಟ್ಯಾಕ್ ಬಗ್ಗೆ ನಾವು ಸುಮಾರು ತಿಳ್ಕೊತೀವಿ, ಹಾರ್ಟ್ ಅಟ್ಯಾಕ್ ಯಾವ ಥರ ಆಗುತ್ತೆ, ಏನಾಗುತ್ತೆ ಅಂತ. ಅದೇ ಮೈಂಡ್ ಅಟ್ಯಾಕು, ಸ್ಟ್ರೋಕ್ ಯಾವ ಥರ ಆಗುತ್ತೆ ಅಂತ ನಾವು ಪ್ರತಿಯೊಬ್ಬರಿಗೂ ತಿಳಿಸುವಂಥ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಮಾಡಬೇಕು. ನಮ್ಮದು ಕೂಡ ಒಂದು ಪಾಲಿದೆ ಈ ಸಮಾಜದಲ್ಲಿ. ಯಾವ್ಯಾವ ಥರ ಸಮಸ್ಯೆಗಳಾಗುತ್ತೆ, ಈ ಸ್ಟ್ರೋಕ್ ಅಟ್ಯಾಕ್ ಆದರೆ ಆ ಗೋಲ್ಡನ್ ಪೀರಿಯಡ್ ಏನು ಪೀರಿಯಡಲ್ಲಿ ನಾವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು ಅಂತ ಜನಕ್ಕೆ ತಿಳುವಳಿಕೆ ಮಾಡುವಂಥ ಕೆಲಸ ನಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ.